ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ನೀವು ಭಾರತದ ಯಾವುದೇ ದೇವಾಲಯಕ್ಕೆ ಭೇಟಿ ನೀಡಿದರೂ ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳ ಮತ್ತು ಧಾರ್ಮಿಕ ಮಂದಿರಗಳ ಗೋಪುರಗಳು ಅಥವಾ ಮೇಲ್ಛಾವಣಿ ವೃತ್ತಾಕಾರದಲ್ಲಿರುತ್ತದೆ. ಇದನ್ನು ನಾವು ನೀವು ಎಲ್ಲರೂ ಗಮನಿಸಿದ್ದೇವೆ. ಅಲ್ಲದೆ ಈ ಮೇಲ್ಭಾಗ ಏಕೆ ಹೀಗಿದೆ ಎಂದು ಎಂದಾದರೂ ಪ್ರಶ್ನೆ ಮೂಡಿರುತ್ತದೆ. ಇದನ್ನು ಅನೇಕ ಜನರು ಧರ್ಮದೊಂದಿಗೆ ಹೋಲಿಕೆ ಮಾಡುತ್ತಾರೆ. ಇದು ಒಂದು ರೀತಿಯಲ್ಲಿ ಸರಿ, ಆದರೂ ಇದರ ಹಿಂದೆ ವಿಜ್ಞಾನವೂ ಇದೆ. ನೀವು ಎಂದಾದರೂ ವೈಜ್ಞಾನಿಕ ದೃಷ್ಟಿಕೋನದಿಂದ ಯೋಚಿಸುವುದಾದರೆ ದೇವಾಲಯಗಳು ಮತ್ತು ಮಸೀದಿಗಳ ಛಾವಣಿಗಳು ಯಾವಾಗಲೂ ಗುಮ್ಮಟದ ಆಕಾರದಲ್ಲೇ ಮಾಡಲ್ಪಟ್ಟಿವೆ. ವಾಸ್ತವವಾಗಿ ಇದರ ಹಿಂದೆ ಮೂರು ಕಾರಣಗಳಿವೆ: ಧರ್ಮ, ವಿಜ್ಞಾನ ಮತ್ತು ವಾಸ್ತುಶಾಸ್ತ್ರ ಎಂದು ತಜ್ಞರು ಹೇಳುತ್ತಾರೆ. ನಾವೆಲ್ಲರೂ ದೇವಸ್ಥಾನಕ್ಕೆ ಹೋದಾಗಲೆಲ್ಲ ನಮ್ಮ ಮನಸ್ಸಿಗೆ ಸ್ವಲ್ಪ ಶಾಂತಿ ಸಿಗುತ್ತದೆ. ಅಲ್ಲದೆ ಅಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಳ್ಳಬೇಕು ಎಂಬ ಯೋಚನೆ ಕೂಡ ಬರುತ್ತದೆ. ದೇವಾಲಯದ ಒಳಗೆ ಎಷ್ಟೇ ಗಂಟೆಗಳು ಮೊಳಗಿದರೂ ಅಥವಾ ಎಷ್ಟೇ ಶಬ್ದವಿದ್ದರೂ ಈ ಶಬ್ದದಲ್ಲೂ ಒಂದು ಶಾಂತಿ ಇರುತ್ತದೆ. ಇದರ ಹಿಂದೆ ವಿಜ್ಞಾನವೂ ಇದೆ. ವಾಸ್ತವವಾಗಿ ಗುಮ್ಮಟಾಕಾರದ ಛಾವಣಿಯಿಂದ ದೇವಾಲಯದಲ್ಲಿ ಗಂಟೆ ಬಾರಿಸಿದಾಗ ಅಥವಾ ಯಾವುದೇ ಮಂತ್ರವನ್ನು ಪಠಿಸಿದಾಗಲೆಲ್ಲ ಶಬ್ದವು ಪುಟಿಯುತ್ತದೆ ಮತ್ತು ದೇವಾಲಯದ ಸುತ್ತಲೂ ಹರಡುತ್ತದೆ. ಇದು ಒಂದು ರೀತಿಯ ಕಂಪನವನ್ನು ಉಂಟು ಮಾಡುತ್ತದೆ. ಇದರಿಂದಾಗಿ ಅಲ್ಲಿರುವ ಜನರು ಶಾಂತಿಯನ್ನು ಅನುಭವಿಸುತ್ತಾರೆ. ನೀವು ಯಾವುದೇ ದೇವಸ್ಥಾನ ಅಥವಾ ಮಸೀದಿಗೆ ಹೋದಾಗಲೆಲ್ಲ ಅಲ್ಲಿನ ತಾಪಮಾನವು ಸಮತೋಲಿತವಾಗಿದೆ ಎಂದು ನಿಮಗೆ ಅನಿಸುತ್ತದೆ. ಹೊರಗಿನ ತಾಪಮಾನ ಎಷ್ಟೇ ಬಿಸಿಯಾಗಿದ್ದರೂ ಅಥವಾ ತಂಪಾಗಿದ್ದರೂ ನೀವು ದೇವಾಲಯವನ್ನು ಪ್ರವೇಶಿಸಿದ ತಕ್ಷಣ ತಾಪಮಾನವು ಸಾಮಾನ್ಯವಾಗುತ್ತದೆ. ಗುಮ್ಮಟಾಕಾರದ ಛಾವಣಿಯ ಹಿಂದೆಯೂ ಒಂದು ವಿಜ್ಞಾನವಿದೆ. ವಾಸ್ತವವಾಗಿ ಗುಮ್ಮಟಾಕಾರದ ಛಾವಣಿಯು ದೇವಾಲಯದೊಳಗಿನ ಗಾಳಿಯ ಹರಿವನ್ನು ನಿಯಂತ್ರಿಸುತ್ತದೆ. ಇದರಿಂದಾಗಿ ಒಳಗಿನ ತಾಪಮಾನವು ಸಮತೋಲನವಾಗಿರುತ್ತದೆ. ಇದು ಗುಮ್ಮಟವು ಏಕೆ ವೃತ್ತಾಕಾರದಲ್ಲಿರುತ್ತದೆ ಎನ್ನುವುದರ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.